ನಮಸ್ಕಾರ ಸ್ನೇಹಿತರೆ, ಎಲ್ಲರಿಗೂ ಸ್ವಾಗತ ನಮ್ಮ ಚಾನಲ್ಗೆ. ನಾವೀಗ ನೋಡ್ಬೋದು ಶ್ರೀ kuruvathi basaveshwara ಸ್ವಾಮಿಯ ರಥೋತ್ಸವದಲ್ಲಿದ್ದೇವೆ. ಇನ್ನೇನು ಕೆಲವೇ ಕ್ಷಣಗಳಲ್ಲಿ ಶ್ರೀ kuruvathi basaveshwara ಹಾಗೂ ಶ್ರೀ ಮಲ್ಲಿಕಾರ್ಜುನ ಸ್ವಾಮಿಯ ರಥೋತ್ಸವ ಪ್ರಾರಂಭವಾಗಲಿದೆ. ಈ ಒಂದು ಮಹೋನ್ನತ ಸನ್ನಿವೇಶಕ್ಕಾಗಿ ಭಕ್ತಾದಿಗಳು ಕಾಯ್ತಾ ಇದ್ದಾರೆ. ಇಲ್ಲಿ ನೋಡ್ಬೋದು, ಈಗ ತೇರಿಗೆ ಹೂವಿನ ಹಾರ ಹಾಕಲು ಹೋಗ್ತಿದ್ದಾರೆ ಮೇಲೆ. ಇನ್ನೇನು ಕೆಲವೇ ಹೊತ್ತಲ್ಲಿ ರಥೋತ್ಸವ ಜರುಗಲಿದೆ. ಬಹಳಷ್ಟು ಕಾತುರದಿಂದ ಕಾಯುತ್ತಿದ್ದಾರೆ ಭಕ್ತಾದಿಗಳು. ಶ್ರೀ ಕುರುವತ್ತಿ ಬಸವಣ್ಣ ರಥೋತ್ಸವ ಹಾಗೂ ಶ್ರೀ ಮಲ್ಲಿಕಾರ್ಜುನ ಸ್ವಾಮಿಯ ರಥೋತ್ಸವ ಇದು. ಈಗ ತೇರಿನೊಳ ಇನ್ನೇನು ತೇರಿನ ಹತ್ತಿರ ಮೂರ್ತಿ ಸಹ ಬರ್ತಾ ಇದೆ, ನೋಡ್ಬೋದು ಅಲ್ಲಿ ಮೆರವಣಿಗೆ ಮುಖಾಂತರ ತೇರಿನ ಹತ್ರ ಮೂರ್ತಿ ಸಹ ಬರ್ತಾ ಇದೆ. ಬಹಳಷ್ಟು ವಿಜೃಂಭಣೆಯಿಂದ ತೇರಿನ ಹತ್ರ ಬರ್ತಾ ಇದೆ ಮೂರ್ತಿ.
ನೋಡಿ, ಇಲ್ಲಿ ಬಂದೇ ಬಿಡ್ತು ಮೂರ್ತಿ ಸಹ. ಇನ್ನೇನು ಕೆಲವೇ ಕ್ಷಣಗಳಲ್ಲಿ ಶ್ರೀ ಸ್ವಾಮಿಯ ರಥೋತ್ಸವ ಪ್ರಾರಂಭವಾಗಲಿದೆ. ಭಾಳಷ್ಟು ಕಾತುರದಿಂದ ಕಾಯುತ್ತಿರುವ ಭಕ್ತಾದಿಗಳಿಗೆ ಇನ್ನೇನು ಕೆಲವೇ ಕ್ಷಣಗಳಲ್ಲಿ ಶ್ರೀ ಸ್ವಾಮಿಯ ರಥೋತ್ಸವ ಜರುಗಲಿದೆ.
ತಮ್ಮಲ್ಲಿ ಮನವಿ ಮಾಡಿಕೊಳ್ತಿದ್ದೀನಿ, ದಯವಿಟ್ಟು ಯಾರು ಕೂಡ ತೇರಿನ ಪಕ್ಕದಲ್ಲಿ ಬರಬಾರದು. ಉತ್ಸವ ಈಗಾಗಲೇ ತೇರಿನ ಬಳಿ ಆಗಮಿಸ್ತಾ ಇದೆ. ಇನ್ನು ಕೆಲವೇ ಕ್ಷಣಗಳಲ್ಲಿ ರಥೋತ್ಸವ ಪ್ರಾರಂಭ ಆಗುತ್ತದೆ. ದಯವಿಟ್ಟು ಯಾರು ಕೂಡ ನೂಕುನುಗ್ಗಲಾಗದಂತೆ ದಯವಿಟ್ಟು ಎಲ್ಲರೂ ಶಾಂತ ರೀತಿಯಿಂದ ಸ್ವಾಮಿಯ ರಥೋತ್ಸವವನ್ನು ಯಶಸ್ವಿಗೊಳಿಸಬೇಕಾಗಿ ತಮ್ಮಲ್ಲಿ ವಿನಂತಿ. ಮಲ್ಲಿಕಾರ್ಜುನ ಮತ್ತು ಬಸವೇಶ್ವರ ಸ್ವಾಮಿಯ ರಥೋತ್ಸವ ಅಪಾರ ಭಕ್ತ ಸಮ್ಮುಖದಲ್ಲಿ ವಿಜೃಂಭಣೆಯಿಂದ ಜರುಗಲಿದೆ. ಈಗಾಗಲೇ ಸ್ವಾಮಿ ಆಗಮಿಸಿದೆ. ದಯವಿಟ್ಟು ಎಲ್ಲ ಭಕ್ತಾದಿಗಳು ಶಾಂತ ರೀತಿಯಿಂದ ವರ್ತಿಸಿ ಶ್ರೀ ಸ್ವಾಮಿಯ ರಥೋತ್ಸವದಲ್ಲಿ ಪಾಲ್ಗೊಂಡಂತ ಎಲ್ಲ ಭಕ್ತಾದಿಗಳು ಶಾಂತ ರೀತಿಯನ್ನು ಕಾಪಾಡಬೇಕಾಗಿ ತಮ್ಮಲ್ಲಿ ಮತ್ತೊಮ್ಮೆ ವಿನಂತಿಸಿಕೊಳ್ತೇನೆ. ಈಗಾಗಲೇ
ಇದು ಪೊಲೀಸ್ ಪ್ರಕಟಣೆ. ಜೇಬುಗಳ್ಳರಿದ್ದಾರೆ, ಸರಗಳ್ಳರಿದ್ದಾರೆ, ಮೊಬೈಲ್ ಕಳ್ಳರಿದ್ದಾರೆ, ಎಚ್ಚರಿಕೆ. ನಿಮ್ಮ ಬೆಲೆ ಬಾಳುವ ಒಡವೆಗಳು ಮತ್ತು ಪರ್ಸ್ಗಳ ಕಡೆ ಗಮನವಿರಲಿ. ಮಹಿಳೆಯರು ಬೆಲೆ ಬಾಳುವ ಒಡವೆಗಳನ್ನು ಧರಿಸಿಕೊಂಡು ಸ್ವಾಮಿಯ ಜಾತ್ರೆಗೆ ಬರತಕ್ಕದ್ದಲ್ಲ. ಭಕ್ತಾದಿಗಳು ತಾವು ತೆಗೆದುಕೊಂಡು ಬಂದ ವಾಹನಗಳನ್ನು ಪಾರ್ಕಿಂಗ್ ಸ್ಥಳದಲ್ಲಿ ನಿಲ್ಲಿಸಿ ಲಾಕ್ ಮಾಡಿಕೊಂಡು ಬರಬೇಕು. ಸ್ವಾಮಿಯ ದರ್ಶನಕ್ಕೆ ಬರುವಾಗ ಮನೆಯಲ್ಲಿ ಕನಿಷ್ಠ ಒಬ್ಬರನ್ನಾದರೂ ಬಿಟ್ಟು ಬರತಕ್ಕದ್ದು. ಅನುಮಾನಾಸ್ಪದ ವ್ಯಕ್ತಿಗಳು ಕಂಡು ಬಂದರೆ ಕೂಡಲೇ ನಿಮ್ಮ ಹತ್ತಿರ ಇರುವ ಪೊಲೀಸರಿಗೆ ತಿಳಿಸತಕ್ಕದ್ದು. ಇಲ್ಲವೇ 08391226 333 ದೂರವಾಣಿ ಸಂಖ್ಯೆಗೆ ಕರೆ ಮಾಡಿ. ಈ ಎಲ್ಲ ಅಂಶಗಳ ಕಡೆ
ಇಲ್ಲಿ ನೋಡ್ಬೋದು, ರಥೋತ್ಸವ ಸ್ಟಾರ್ಟ್ ಆಗೇ ಬಿಡ್ತು. ಇನ್ನೇನು ಮುಂದೆ ಬರ್ತಾ ಇದೆ ನೋಡಿ ಅಲ್ಲಿ. ಶ್ರೀ ಗುರು kuruvathi basaveshwara ಹಾಗೂ ಶ್ರೀ ಮಲ್ಲಿಕಾರ್ಜುನ ಸ್ವಾಮಿಯ ರಥೋತ್ಸವ ಪ್ರಾರಂಭವಾಯಿತು.
ಭಕ್ತಾದಿಗಳು ಇಲ್ಲಿ ಸರ್ಕಾರದ ಸಿಸಿ ರೋಡ್ ನಡೀತಾ ಬರ್ತಾವೆ. ಮಣ್ಣಿನ ಒಂದು ಆಕಾರ ಇಲ್ಲಿ ಒಂದು ಶುದ್ಧ ವಾತಾವರಣವಿದೆ. ದಯಮಾಡಿ ನಿಮ್ಮ ಮನೆಗಳನ್ನ ನಿಧಾನವಾಗಿ ನಿಧಾನವಾಗಿ ಎಳೆದುಕೊಂಡು ಹೋಗಿ ಭಕ್ತಾದಿಗಳು, ನಿಧಾನವಾಗಿ ನಿಧಾನವಾಗಿ. ಇಲ್ಲಿಯ ಮಣ್ಣಿನ ಪ್ರದೇಶವಿದೆ. ದಯಮಾಡಿ ನಿಧಾನವಾಗಿ ನಿಮ್ಮ ಮನೆಗಳನ್ನ ಹೊರಗೆ ಭಕ್ತಾದಿಗಳು. ನಿಧಾನವಾಗಿ ಭಕ್ತಾದಿಗಳು, ನಿಧಾನವಾಗಿ ಎಳೆದುಕೊಂಡು ಹೋಗಬೇಕು. ಅಲ್ಲಿ ಆರಕ್ಷಕ ಸಿಬ್ಬಂದಿಯವರಿಗೆ ಅವಕಾಶ ಮಾಡಿಕೊಡಿ ಭಕ್ತಾದಿಗಳು. ದಯಮಾಡಿ ಆರಕ್ಷಕ ಸಿಬ್ಬಂದಿಗಳಿಗೆ ಅವಕಾಶ ಮಾಡಿಕೊಡಿ ಭಕ್ತಾದಿಗಳು. ದಯಮಾಡಿ ನಿಮ್ಮ ಸುರಕ್ಷತೆಗೋಸ್ಕರ ಅವರು ಒಂದು ಸೇವೆ ಇದು. ದಯಮಾಡಿ ಅವರಿಗೆ ಸ್ವಲ್ಪ ಅವಕಾಶ ಮಾಡಿಕೊಡ್ಬೇಕು ಭಕ್ತಾದಿಗಳು. ಬಲಗಡೆ ಭಾಗಕ್ಕೆ ನೀವು ರೊಟೇಷನ್ ಹೋಗ್ಬೇಕು. ಪ್ರಕಾಶ ಚಂದ್ರ ಭಕ್ತಾದಿಗಳು ಬಲಗಡೆ ಭಾಗಕ್ಕೆ ಬಗ್ಗಿ, ಬಲಗಡೆ ಭಾಗಕ್ಕೆ ಎಳೆದುಕೊಂಡು ಹೋಗ್ಬೇಕು ಭಕ್ತಾದಿಗಳು. ಬಲಭಾಗಕ್ಕೆ ಬನ್ನಿ, ಬಲಭಾಗಕ್ಕೆ ಭಕ್ತಾದಿಗಳು, ಬಲಗಡೆ ಭಾಗಕ್ಕೆ ಭಕ್ತಾದಿಗಳು. ನೀವು ಹಗ್ಗ ಕಟ್ಟಿದ್ರೆ ಬಸವಣ್ಣ ಬರೋದಿಲ್ಲ. ಆರ ಆರ ಮಹಾದೇವ ಅಂತ ಕಟ್ಟಿದ್ರೆ ಬಸವಣ್ಣ ಬರ್ತಾರ. ಆರ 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 ಬಲಭಾಗಕ್ಕೆ ಭಕ್ತಾದಿಗಳು,
ಸ್ವಾಮಿಯ ರಥೋತ್ಸವವು ಬಹಳಷ್ಟು ವಿಜೃಂಭಣೆಯಿಂದ ನೆರವೇರಿತು. ನೋಡ್ಬೋದು, ಭಕ್ತರು ಬಹಳಷ್ಟು ಪ್ರಮಾಣದಲ್ಲಿ ಸೇರಿದ್ರು. ಬಹಳಷ್ಟು ಯಶಸ್ವಿಯಾಗಿ ಶ್ರೀ kuruvathi basaveshwara ಹಾಗೂ ಶ್ರೀ ಮಲ್ಲಿಕಾರ್ಜುನ ಸ್ವಾಮಿಯ ರಥೋತ್ಸವವು ಬಹಳಷ್ಟು ಅದ್ಧೂರಿಯಾಗಿ ನೆರವೇರಿತು. ಈ ವಿಡಿಯೋ ತಮಗೆ ಇಷ್ಟವಾದಲ್ಲಿ ದಯವಿಟ್ಟು ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಯಾಕಪ್ಪ ಅಂತಂದರೆ ನಮಗೂ ಸಹ ಮುಂದಿನ ವಿಡಿಯೋ ಮಾಡೋದಕ್ಕೆ ಒಂದು ಪ್ರೋತ್ಸಾಹ ಸಿಕ್ಕಂತಾಗುತ್ತದೆ. ಹಾಗಾಗಿ ದಯವಿಟ್ಟು ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಿಮ್ಮ ಸ್ನೇಹಿತರಿಗೂ ಸಹ ಈ ವಿಡಿಯೋವನ್ನು ಶೇರ್ ಮಾಡಿ. ಅವರು ಸಹ ಈ ಸ್ವಾಮಿಯ ಜಾತ್ರೆಯ ವಿಡಿಯೋವನ್ನು ನೋಡಿ ಕಣ್ತುಂಬಿಕೊಳ್ಳಲಿ. ಇಲ್ಲಿ ನೋಡ್ಬೋದು, ರಥೋತ್ಸವ ಮುಗಿದ ತಕ್ಷಣ ನೋಡಿ ಜನಗಳು ಎಲ್ಲ ಯಾವ ಥರ ಹೋಗ್ತಾ ಇದ್ದಾರೆ. ಸಮಸ್ತ ವೀಕ್ಷಕರಿಗೆ ಹಾಗೂ ಈ ವಿಡಿಯೋವನ್ನು ವೀಕ್ಷಿಸಿದಂಥ ಎಲ್ಲರಿಗೂ ಸಹ ಮತ್ತೊಮ್ಮೆ ಧನ್ಯವಾದಗಳನ್ನು ತಿಳಿಸುತ್ತೇನೆ.